shivamogga ದ ಸವಳಂಗ ರಸ್ತೆಯ ಕುವೆಂಪು ನಗರ ಬಡಾವಣೆಯ ಡಿ ಬ್ಲಾಕ್ನಲ್ಲಿರುವ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಜಿಲ್ಲಾ ಪಶು ಆಸ್ಪತ್ರೆಯು ಸುಸಜ್ಜಿತ ಕಟ್ಟಡದ ಜೊತೆಗೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿದ್ದು, ಗಂಭೀರ ಸ್ವರೂಪದ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜಾನುವಾರುಗಳು ಸೇರಿದಂತೆ ಇತರೆ ಸಾಕು ಪ್ರಾಣಿಗಳ ಚಿಕಿತ್ಸೆಗೆ ಸಹಕಾರಿಯಾಗಿ ಪರಿಣಮಿಸಿದೆ. ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರ ತಂಡವಿದೆ. ಪ್ರಾಣಿಗಳ ಶಸ್ತ್ರಚಿಕಿತ್ಸೆ ನಡೆಸಲು ಸುಸಜ್ಜಿತವಾದ ಹಾಗೂ ಆಧುನಿಕ ಯಂತ್ರೋಪಕರಣಗಳನ್ನು ಹೊಂದಿರುವ ಆಪರೇಷನ್ ಕೊಠಡಿಯ ವ್ಯವಸ್ಥೆ ಇದೆ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಯಂತ್ರ, ಹೃದಯ ಸಂಬಂಧಿ ರೋಗಗಳ ಪತ್ತೆಗೆ ಇಸಿಜಿ ಯಂತ್ರ, ಮಲಮೂತ್ರ ರಕ್ತ ಪರೀಕ್ಷೆ ನಡೆಸಲು ಸುಸಜ್ಜಿತವಾದ ಪ್ರಯೋಗಶಾಲೆ ಇದೆ. ಹಾಗೆಯೇ ಕಿವಿಯ ರೋಗಗಳ ಪತ್ತೆ ಹಚ್ಚುವ ಯಂತ್ರ, ತುರ್ತು ಸಂದರ್ಭದಲ್ಲಿ ಪ್ರಾಣಿಗಳ ಉಸಿರಾಟಕ್ಕೆ ನೆರವಾಗುವ ಆಕ್ಸಿಜನ್ ಯಂತ್ರ, ದೊಡ್ಡ ಪ್ರಾಣಿಗಳನ್ನು ಮೇಲಕ್ಕೆತ್ತುವ ಲಿಫ್ಟಿಂಗ್ ಯಂತ್ರ ಸೇರಿದಂತೆ ಹಲವು ಹೈಟೆಕ್ ಯಂತ್ರಗಳು ಆಸ್ಪತ್ರೆಯಲ್ಲಿವೆ. ಜಿಲ್ಲಾ ಪಶು ಆಸ್ಪತ್ರೆ ಉಪನಿರ್ದೇಶಕರಾದ ಡಾಕ್ಟರ್ ಬಸವೇಶ ಹೂಗಾರ ಅವರು ಮಾತನಾಡಿ, ಜಾನುವಾರುಗಳು ಸೇರಿದಂತೆ ಪ್ರಾಣಿಗಳ ಚಿಕಿತ್ಸೆಗೆ ಅಗತ್ಯವಾದ ಸಕಲ ಸೌಲಭ್ಯ ಆಸ್ಪತ್ರೆಯಲ್ಲಿದೆ. ಈ ಎಲ್ಲ ಸೌಲಭ್ಯಗಳು ಉಚಿತವಾಗಿದೆ. ಅಗತ್ಯವಿರುವ ಜಾನುವಾರುಗಳ ಪಾಲಕರು ಆಸ್ಪತ್ರೆಯ ಸೌಲಭ್ಯ ಪಡೆದುಕೊಳ್ಳಬೇಕು. ಈ ಮೂಲಕ ಜಾನುವಾರುಗಳ ರಕ್ಷಣೆ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡುತ್ತಾರೆ.
Totally automatic. ಇದು ವೇಪರೈಸರ್ ಅಂತ, ಅನಸ್ತೀಷಿಯಾ, ಗ್ಯಾಸಿಯಸ್ ಅನಸ್ತೀಷಿಯಾ ಕೊಡಲಿಕ್ಕೆ ಇದೆಲ್ಲ ಇಂಪೋರ್ಟೆಡ್. ಇದೆಲ್ಲ USA ಇಂದ. ಭಾಳ ಹೈಟೆಕ್, ಭಾಳ ಚೆನ್ನಾಗಿದೆ ಇದು. ಇದು ಶ್ಯಾಡೋಲೆಸ್ ಲ್ಯಾಂಪ್ ಅಂತ ಆಪರೇಷನ್ ಮಾಡುವಾಗ ಬೆಡ್ರೂಮಿಗೆ. ಇದು ಶ್ಯಾಡೋಲೆಸ್ ಲ್ಯಾಂಪ್ ಅಂತ, ಅಂದರೆ ನೆರಳು ಬೀಳಲ್ಲ. ನಾವೆಲ್ಲಿ ಆಪರೇಷನ್ ಮಾಡ್ತೀವಿ ಆ ಜಾಗದಲ್ಲೇ ನಮಗೆ ಚೆನ್ನಾಗಿ ಭದ್ರವಾದಂಥ ಬೆಳಕು ಬೀಳುತ್ತೆ ಆಪರೇಷನ್ ಮಾಡೋ ಜಾಗಕ್ಕೆ. ಸಿಲಿಂಡರ್ ಇದು. ಇದು ಬಾಯ್ಲ್ಸ್ ಅಪಾರಟಸ್ ಅಂತ, ಅಂದರೆ ನಾವು ಗ್ಯಾಸಿಯಸ್ ಅನಸ್ತೀಷಿಯಾ ಏನಿರುತ್ತೆ, ಎಚ್ಚರ ತಪ್ಪಿಸ್ಲಿಕ್ಕೆ ಅದನ್ನು ಬಳಸ್ತೀವಿ. ಇದು ಪೇಷಂಟು ಮೂಗಿಗೆ ಹೋಗುತ್ತೆ. ಇದು ಅದು ಉಸಿರಾಡ್ದಂಗೆ ಉಸಿರಾಡ್ದಂಗೆ ಅದು ಇದು ಮಾಡ್ತಾ ಇರುತ್ತೆ. ಇದು ಆಕ್ಸಿಜನ್ ಸಿಲಿಂಡರ್, ಆಕ್ಸಿಜನ್ ಸಪ್ಲೈ ಬರುತ್ತೆ. ಕ್ಯಾನ್ಸರು ಅಥವಾ ತುಂಬ ದುರ್ಮಾಂಸ ಅವೆಲ್ಲ ಇದ್ದರೆ ನಾವು ಪೂರ್ತಿ ಕರೆಂಟಿನ ಸಹಾಯದಿಂದಲೇ ಆಪರೇಷನ್ ಮಾಡ್ತೀವಿ ಅಂತ. ಇದರಲ್ಲಿ ಕೆಮಿಕಲ್ ಹಾಕ್ಬಿಟ್ಟು ಆನ್ ಮಾಡಿಬಿಟ್ರೆ ಅದು ಇಡೀ ಓಟಿ ಎಲ್ಲ ಸ್ಟೆರಿಲೈಸ್ ಆಗುತ್ತೆ, ಯಾವುದೇ ಕ್ರಿಮಿ ಕೀಟ ಇಲ್ದಂಗೆ ಆಗುತ್ತೆ.
ಲ್ಯಾರಿಂಜೋಸ್ಕೋಪ್ ಅಂತೇಳಿ, ನಾಯಿ ಬೆಕ್ಕುಗಳಲ್ಲಿ ಬಾಯಲ್ಲಿ, ಗಂಟ್ಲಲ್ಲಿ ಏನಾದ್ರು ಸಿಕ್ಕೊಂಡಾಗ ಇದು ಸಹಾಯದಿಂದ ನಾವು ಟ್ರೇಸ್ ಔಟ್ ಮಾಡ್ಬೋದು. ಫಾರಿನ್ ಬಾಡಿ, ಮೂಳೆ ಪೀಸು ಏನಾದರೂ.
ಹಾಂ ಸರ್.
ಇಲ್ಲಿಂದ ನಾವು ಜಸ್ಟ್ ಫೀಡ್ ಮಾಡಿದರೆ ಆಯ್ತು. ಅದು 1 ml ಬ್ಲಡ್ಡನ್ನು ಕ್ಲೀನ್ ಆಗುತ್ತೆ ಅದು. ಇದಕ್ಕೆ ಬ್ಲಡ್ ಸೆಲ್ ಅನಲೈಸರ್ ಅಂತ, ಆರ್ಟಾಸೆಲ್ ಅಂತ. ಅಂದರೆ ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ ಮತ್ತು ಬಿಳಿ ರಕ್ತ ಕಣದಲ್ಲಿರ್ತಕ್ಕಂಥ ಬೇರೆ ಬೇರೆ ನಾವೇನು ಪ್ಲೇಟ್ಲೆಟ್ಟು, ಥ್ರೋಂಬೋಸೈಟು, ಇಯೋಸಿನೋಫಿಲ್ಲು, ಬೇಸೋಫಿಲ್, ಎಲ್ಲ ರಕ್ತದಲ್ಲಿರ್ತಕ್ಕಂಥ ಎಲ್ಲ ರಕ್ತ ಕಣಗಳನ್ನು ಇದು ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಮಾಡುತ್ತೆ.
1 ಡೆಸಿಲೀಟರ್ ರಕ್ತದಲ್ಲಿ ಎಷ್ಟು ಸಾವಿರ ಬಿಳಿ ರಕ್ತ ಕಣ ಇದ್ದಾವೆ, ಎಷ್ಟು ಕೆಂಪು ರಕ್ತ ಕಣ ಇದ್ದಾವೆ, ರೋಗ ಕಂಡುಹಿಡಿಯಲಿಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಇದು ಆಟೋಮೆಟಿಕ್ ತಾನೇ ಪ್ರಿಂಟ್ ಬಂದ್ಬಿಡುತ್ತೆ. ಇಲ್ಲೆಲ್ಲ ಈ ಥರ ಆಟೋಮೆಟಿಕ್ ಪ್ರಿಂಟ್ ಬಂದ್ಬಿಡುತ್ತೆ. ಇಲ್ಲೂ ಡಿಸ್ಪ್ಲೇ ಬರುತ್ತೆ, ಜೊತೆಗೆ ಇಲ್ಲಿ ಪೇಪರಲ್ಲೂ ಪ್ರಿಂಟ್ ಬರುತ್ತೆ.
ನಾವು ಅನಲೈಸ್ ಮಾಡ್ತೀವಿ. ಇರ್ತಕ್ಕಂಥ ಎಲ್ಲ ಪ್ಯಾರಾಮೀಟರ್ಸ್ಗಳನ್ನು ನಾವು ಇದರಲ್ಲಿ ಎಂಟ್ರಿ ಮಾಡ್ತೀವಿ. BC, RBC, hemoglobin, platelet count, lymphocytes, monocytes, granulocytes. So ಇದು ನಮಗೊಂದು ಡಯಾಗ್ನೋಸ್ಟಿಕ್ ಟೂಲ್ ಇದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಪೇಷಂಟ್ಸ್ ಡಿಸೀಸ್ ಐಡೆಂಟಿಫಿಕೇಷನ್ ಮಾಡಲಿಕ್ಕೆ, ಡಯಾಗ್ನೋಸ್ ಮಾಡಲಿಕ್ಕೆ.
ಅಂತ ಹೇಳಿ ಜಸ್ಟ್ 1 ml ಮೂತ್ರನ ಇದರಲ್ಲಿ ಸ್ಟ್ರಿಪ್ಪಲ್ಲಿ ಹಾಕ್ಬಿಟ್ಟು ಇದ್ರೊಳಗೆ ಹಾಕಿದರೆ ಆ ಮೂತ್ರದಲ್ಲಿರ್ತಕ್ಕಂಥ ಕೆಂಪು ರಕ್ತ ಕಣ ಅಥವಾ ಅದಕ್ಕೆ ಪಸ್ ಸೆಲ್ ಇದ್ದರೆ ಪಸ್ ಸೆಲ್ಲು ಅಥವಾ ಅದರಲ್ಲಿ ಯಾವುದಾದ್ರೂ ಕ್ರಿಸ್ಟಲ್ಸ್ ಇದ್ದರೆ, ಆ್ಯಸಿಡ್ ಇದ್ದರೆ, ಆಮೇಲೆ ಯೂರಿನ್ pH ಇದೆ, ಅವೆಲ್ಲ ಇದು ಆಟೋಮೆಟಿಕ್ಕಾಗಿ ಪ್ರಿಂಟ್ ಕೊಡುತ್ತೆ.
ಬೇರೆ
ಬೇರೆ ಅದರಲ್ಲೇ ಬೇರೆ ಮಾಡಲ್ಲ. ಕಿಡ್ನಿನಲ್ಲಿ, ಲಿವರಲ್ಲಿ ಏನೇ ಸಮಸ್ಯೆ ಇದೆ ಅಂದರೆ ಆ ರಕ್ತ ಇದಕ್ಕೆ ಫೀಡ್ ಮಾಡಿದರೆ ಇದು ಆಟೋಮೆಟಿಕ್ಕಾಗಿ ನಮಗೆ ಲಿವರ್ ಕೆಲಸ ಚೆನ್ನಾಗಿ ಮಾಡ್ತಾ ಇದೆಯಾ ಇಲ್ವೋ, ಕಿಡ್ನಿ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವೋ, ಅದು ನಮಗೆ ಅದರ ಬ್ಲಡ್ ಟೆಸ್ಟಲ್ಲಿ ಮಾಹಿತಿ ಕೊಡುತ್ತೆ.
ಟೂಲು.
ನಾವು ಸಗಣಿ ಪರೀಕ್ಷೆ, ಆಮೇಲೆ ನಾಯಿ ಬೆಕ್ಕುಗಳದ್ದು ಮೂತ್ರ ಮತ್ತು ಸಗಣಿ ಎರಡನ್ನೂ ಪರೀಕ್ಷೆ ಮಾಡ್ತೀವಿ. ಆಮೇಲೆ ಬೆದೆ ಬಂದಿರತಕ್ಕಂಥ ನಾಯಿಗಳದ್ದು ಅದರದ್ದು ಜನನೇಂದ್ರಿಯದಿಂದ ಬರ್ತಕ್ಕಂಥ ಬ್ಲಡ್ಡನ್ನು ತಗೊಂಡು ಅದು ಯಾವ ಸ್ಟೇಜಲ್ಲಿದೆ ಅದನ್ನು ಕ್ರಾಸ್ ಮಾಡಲಿಕ್ಕೆ, ಅದಕ್ಕೆ ಗಂಡಿನ ಜೊತೆ ಬಿಡಲಿಕ್ಕೆ ಕರೆಕ್ಟಾದ ಸಮಯ ಯಾವುದು, ಸೂಕ್ತ ಸಮಯ ಯಾವುದು ಅಂತ ನಾವು ಈ ಮೈಕ್ರೋಸ್ಕೋಪಲ್ಲಿ ನೋಡಿ ಅದನ್ನು ಕಂಡುಹಿಡಿತೇವೆ. ಇದು ತೂಕ ಮಾಡಲಿಕ್ಕೆ ಪ್ರಾಣಿಗಳನ್ನು ನಾವು ಔಷಧಿ ಕೊಡಬೇಕಾದ್ರೆ ಅಥವಾ ಅದಕ್ಕೆ ಅನಸ್ತೀಶ ಕೊಡಬೇಕಾದ್ರೆ ಸರಿಯಾದ ತೂಕ ಬರಲಿ ಅಂಥೇಳಿ ಅದನ್ನು ತೂಕ ಚೆಕ್ ಮಾಡೋಂಥ ಮಿಷಿನ್ ಡಿಜಿಟಲ್. ಅಂತ ಸಣ್ಣ ಪ್ರಾಣಿಗಳನ್ನು ಚಿಕಿತ್ಸೆ ಪ್ರಾಣಿಗಳಿಗೆ ಮಾಮೂಲಿ ಚಿಕಿತ್ಸೆ ಏನಿರುತ್ತೆ, ಜ್ವರ, ಕಾಯಿಲೆ ಅದಕ್ಕೆಲ್ಲ ಹಾಕಲಿಕ್ಕೆ ಮತ್ತು ಡ್ರಿಪ್ ಹಾಕಲಿಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಇದು RO plant ಬಂದಿರತಕ್ಕಂಥ ಸಾರ್ವಜನಿಕರಿಗೆ ಆಗಲಿ ಪ್ರಾಣಿಗಳಿಗೆ ಆಗಲಿ ಒಳ್ಳೆಯ ಕುಡಿಯೋ ನೀರಿನ ಸೌಲಭ್ಯ ಇರಲಿ ಅಂತ ಹೇಳಿ ಇದೊಂದು RO plant ಇದೆ. ಇದು ಕಲರ್ದು ಉಪಯೋಗಿಸ್ತಾ ಇದ್ದೀವಿ. ಹಳದಿ ಕಲರ್ ಯಾವುದಕ್ಕೆ ಕಸ ಅಂತ ವ್ಯವಸ್ಥೆ ಇದು ಅಂತೇಳಿ. ನಮ್ಮೆಲ್ಲ ಔಷಧಿ ದಾಸ್ತಾನು ತಾತ್ಕಾಲಿಕವಾಗಿ ಬೇಕಾಗುವಂಥದ್ದು.
ಬಂದಾಗ ಅವಕ್ಕೆ ಬೇಕಾಗ್ತಕ್ಕಂಥ ವೀರಕಡ್ಡಿಗಳನ್ನು ಇದರಲ್ಲಿ ನಾವು ಸಂಗ್ರಹ ಮಾಡ್ತೀವಿ. ದ್ರವ ಸಾರಜನಕ ಅದರಲ್ಲಿರುತ್ತೆ. ದ್ರವ ಸಾರಜನಕದಲ್ಲಿ ಅದನ್ನು ಎಮ್ಮೆ ಮತ್ತು ಹಸುಗಳಿಗೆ ಬೇಕಾದಂಥ ವೀರ್ಯಕಡ್ಡಿಗಳು, ಹೋರಿ ಮತ್ತು ಕೋಣದ ವೀರ್ಯಕಡ್ಡಿಗಳನ್ನು ಅದರಲ್ಲಿ ನಾವು ಸಂಗ್ರಹಿಸ್ತೀವಿ. ಇದು ECG machine, ಇದು ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಅಂತೇಳಿ. ಪ್ರಾಣಿಗಳಿಗೆ ಏನಾದರೂ ಹೃದಯದ ಸಮಸ್ಯೆ ಇತ್ತಂದರೆ ನಾವು ಈ ECG ಮೂಲಕ ಅದನ್ನು ಪ್ರಾಣಿಗೆ ಇದನ್ನೆಲ್ಲ ಕನೆಕ್ಟ್ ಮಾಡಿಬಿಟ್ಟು ಇಲ್ಲಿ ಪ್ರಿಂಟೌಟ್ ಬರುತ್ತೆ, ಪೇಪರ್ ಬರುತ್ತೆ. ಆ ಪ್ರಾಣಿಗಳಿಗೆ ಏನಾದರೂ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಇದ್ದರೆ ಈ ECG ಪೇಪರಲ್ಲಿ ನಮಗೆ ಮಾಹಿತಿ ಬರುತ್ತೆ ಪೂರ್ತಿ. ಮಾಡ್ಬೋದು. ದನ, ಎಮ್ಮೆ, ಕುರಿ, ಮೇಕೆ, ನಾಯಿಗಳು ಅಷ್ಟಕ್ಕೂ ನಾವು ECG ಮಾಡಿ ಅದಕ್ಕೆ ಏನಾದರೂ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಇದ್ದರೆ ನಾವು ECG ಮಿಷಿನಲ್ಲಿ ಅದನ್ನು ಕಂಡುಹಿಡಿಬೋದು. ಇದು ಓಟೋಸ್ಕೋಪ್ ಅಂತ. ಕಿವಿ ಒಳಗೆ ಏನಾದರೂ ಹುಳ ಹೋಗಿದ್ರೆ ಅಥವಾ ಮಕ್ಕಳು ಏನಾದರೂ ಪ್ರಾಣಿಗಳ ಕಿವಿನಲ್ಲಿ ಏನಾದರೂ ಪೆನ್ಸಿಲ್ ತುಂಡು ಅಥವಾ ರಬ್ಬರ್ ತುಂಡು ಏನಾದರೂ ಹಾಕಿದರೆ ಇದು ವಿಡಿಯೋ ಮಾಡುತ್ತೆ. ಇದು ಫುಲ್ ಹೈ ಟೆಕ್ನಾಲಜಿ. ಇದು ನಮ್ಮ ಮೊಬೈಲಲ್ಲೇ ಅದೊಂದು ವಿಡಿಯೋ ಬರುತ್ತೆ. ಮೊಬೈಲ್ಗೆ ಇದಕ್ಕೆ ನಾವು ಬ್ಲೂಟೂತ್ ಆನ್ ಮಾಡಿಕೊಂಡು ನಮ್ಮ ಮೊಬೈಲಲ್ಲೇ ಪೂರ್ತಿ ವಿಡಿಯೋ ಬರುತ್ತೆ. ಆ ಕಿವಿ ಒಳಗಡೆ ಏನೇ ಹೋಗಿದ್ರು, ಹುಳ ಹೋಗಿರಲಿ ಅಥವಾ ಮಕ್ಕಳು ಏನಾದರೂ ಪೆನ್ಸಿಲ್ ತುಂಡು ಅಥವಾ ಏನಾದರೂ ಪ್ಲಾಸ್ಟಿಕ್ ತುಂಡು ಏನೇ ಹಾಕಿದ್ರು ಆ ಪ್ರಾಣಿ ಕಿವಿ ಒಳಗೆ ಅದು ವಿಡಿಯೋ ಮಾಡುತ್ತೆ. ಬ್ಲೂಟೂತಲ್ಲೇ ಅದನ್ನು ಆನ್ ಮಾಡ್ಕೋತೀವಿ. ಅವಾಗ ಮೊಬೈಲಲ್ಲಿ ಪೂರ್ತಿ ವಿಡಿಯೋ ಬರುತ್ತೆ.
ಇಟ್ಟಾಗ ಇದ್ರ ಇಮೇಜು ಮೊಬೈಲಲ್ಲಿ ಬರುತ್ತೆ. ಅದಕ್ಕೊಂದು ಸಾಫ್ಟ್ವೇರ್ ಇದೆ, ನಮ್ಮ ರುದ್ರೇಶ್ ಡಾಕ್ಟರ್ ಮೊಬೈಲ್ ಹಾಕ್ಕೊಂಡಿದ್ದಾರೆ. ಸೊ ಅದರಲ್ಲಿ ಕ್ಲೀನಾಗಿ ನಮಗೆ ಪಿಕ್ಚರ್ ಗೊತ್ತಾಗುತ್ತೆ ಯಾವ ಇನ್ಫೆಕ್ಷನ್ ಯಾವ ಲೆವೆಲ್ಗಿದೆ ಏನು.
ಆಮೇಲೆ ಬೇರೆ ಬೇರೆ ಪ್ರಾಣಿಗೆ ತಕ್ಕಂಗೆ ಅವು ಹಾಕಲಿಕ್ಕೆ ಬೇರೆ ಬೇರೆ ಸೈಜಿನ ಅವು ಇವು ಇದಾವೆ. ಇವು ಆಯಾ ಪ್ರಾಣಿಗೆ, ಸಣ್ಣ ಪ್ರಾಣಿಗಳಿಗೆ ಸಣ್ಣದು, ದೊಡ್ಡ ಪ್ರಾಣಿಗಳು ದೊಡ್ಡದು, ಈ ಥರ ಯಾವ್ದು ಬೇಕೋ ಅದನ್ನು ನಾವು ಅದಕ್ಕೆಲ್ಲ ಅದರೊಳಗೆ ಹಾಕಿ
ಫಿಕ್ಸ್ ಮಾಡ್ಬೋದು.
ಆ ಥರ ಹಾಕೊಂಡು ಪ್ರೆಸ್ ಮಾಡ್ತೀವಿ. ಬೇರೆ ಬೇರೆ ಸೈಜಿದ್ದು ಇದ್ರ ಮೂಲಕ ಅದು ವಿಡಿಯೋ ಆಗುತ್ತೆ. ಡಿವೈಸ್ ಅಂತ ಅಂದರೆ ದೊಡ್ಡ ಪ್ರಾಣಿಗಳು ಮಲಗಿದ್ದು ಮೇಲೆ ಏಳದೆ ಇದ್ದಾಗ ಇದಕ್ಕೆ ಬೆಲ್ಟ್ಗಳು ಬರುತ್ತೆ. ಆ 4 ಬೆಲ್ಟ್ಗಳನ್ನ ಹೊಟ್ಟೆ ಕೆಳಗೆ ಹಾಕಿಬಿಟ್ಟು ಕೇವಲ ಒಬ್ಬ ಮನುಷ್ಯ ಇಲ್ಲಿ ತಿರುಗಿಸೋದ್ರಿಂದ ಇದನ್ನು ಆಪ್ರೇಟ್ ಮಾಡಿ ತೆಗಿಬೋದು. ಆ ಬೆಲ್ಟ್ಗಳನ್ನ ಇಲ್ಲಿ ಅದು ಕೊಂಡಿ ಇರುತ್ತೆ, ಈ ಕೊಂಡಿಗೆ ಹಾಕಿಬಿಟ್ಟು ಹೊಟ್ಟೆ ಕೆಳಗಡೆ ತಗೊಂಡು ಅದನ್ನು ಮೇಲೆ ಇದು ಹ್ಯಾಂಡ್ಲಲ್ಲಿದೆ. ಎಣ್ಣೆ ಒಳಗಡೆ ರ್ಯಾಶ್ ಇರ್ತಕ್ಕಂಥ ಭಾಳ ಸಿಟ್ಟಿನ ನಾಯಿಗಳಿಗೆ ಬಂದಾಗ ಅವನ ನಾಯಿನ ಇಲ್ಲಿ ಕಟ್ಟಾಕ್ಬಿಟ್ಟು ಇದನ್ನು ಎಷ್ಟು ಹತ್ರ ಬೇಕು ಅಷ್ಟು ಹತ್ರ ಸರಿಸ್ತೀವಿ. ಸ್ಲೈಡಿಂಗ್ ಸಿಸ್ಟಮ್ ಇದೆ ಇದಕ್ಕೆ. ಸರಿಸ್ಬಿಟ್ಟು ಅದನ್ನು ಲಾಕ್ ಮಾಡಿದಾಗ ಇಂಜೆಕ್ಷನ್ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ.
ಸ್ಕ್ವೀಸ್ ಕೇಸ್ ಅಂತ ಗಂಡು ಕರು ಇದು. ಮೂತ್ರ ಮಾಡಿಲ್ಲ ಅಂತೇಳಿ ನಮ್ಮಲ್ಲಿ ಆಸ್ಪತ್ರೆ ತಂದಿದ್ದಾರೆ. ಈಗ ಅದರಲ್ಲಿ ಮೂತ್ರ ಚೀಲದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಅಥವಾ ಮೂತ್ರ ಚೀಲ ಏನಾದರೂ ಹೊಡೆದಿದೆಯಾ, ಅಥವಾ ಬೇರೆ ಏನಾದರೂ ಹೊಟ್ಟೆ ಭಾಗದಲ್ಲಿ ಸಮಸ್ಯೆ ಇದೆಯಾ ಅಂತೇಳಿ ನಾವು ಜೆಲ್ ಇದು. ನೋಡಿ, ಅದು ಮೂತ್ರ ತುಂಬಿಕೊಂಡಿದೆ. ಮೂತ್ರ ಆ ಕಪ್ಪು ಕಾಣೋ ಪ್ರದೇಶ ಏನಿದೆ ಅದು ಮೂತ್ರಚೀಲ, ಅದು ಪೂರ್ತಿ ಅದರಲ್ಲಿ ಮೂತ್ರ ತುಂಬಿಕೊಂಡಿದೆ. ಇಲ್ಲೇನೀಗ ಬೆಳ್ಳಗೆ ಇದು ಬಲೆ ಥರ ಕಾಣಿಸ್ತಾ ಇದೆ, ಇದು ಮಾಂಸಖಂಡಗಳು. ಮಾಂಸಖಂಡಗಳ ಮಧ್ಯೆ ನೀರು ತುಂಬಿಕೊಂಡಾಗ ಅಥವಾ ಅಲ್ಲಿ ಏಟಾದಾಗ ಅಥವಾ ರಕ್ತ ಹೆಪ್ಪುಗಟ್ಟಿದಾಗ ಈ ಥರ ಕಾಣುತ್ತೆ. ಎಲ್ಲ ಫುಲ್ ಟೈಟ್ ಆಗಿದೆ ಈಗ. ತುಂಬ ಸ್ಪ್ರೇ ಆಗಿರೋದು. ಆಮೇಲೆ ಅದು ನಾಯಿ ಹೊಡಿತು ಅಂದರೆ ಇದು ಬದುಕೋದೇ ಇಲ್ಲ ಅದು.
ಇದು ನಾವು ಸರ್, ನನ್ನ ಹೆಸರು ಮಧು ಅಂತ ಹೇಳ್ಬಿಟ್ಟು, ನಾವು ಗುಡುಗುಮಠ, shivamogga ಡಿಸ್ಟಿಕ್, ಭದ್ರಾವತಿ ತಾಲೂಕು. ಇದು ಸರ್, ನಮ್ಮ ಕರ ಬಂದುಬಿಟ್ಟು ಇದು ಜಂತು ಆಗಿತ್ತು ಅಂತ ತೋರಿಸಿದ್ವಿ ಮುಂಚೆ. ಅದು ಏನು ಮೋಷನ್ ಎಲ್ಲ ಮಾಡ್ತಿತ್ತು, ಯೂರಿನ್ ಪಾಸ್ ಮಾಡ್ತಿರಲಿಲ್ಲ. ಅದು ಇವತ್ತು ಯಾಕೋ ಇಲ್ಲಿ ಭಾಳ ದಪ್ಪ ಕಾಣ್ತು ಅಂತ ಅಲ್ಲೇ ನಮ್ಮ ಹಾವೇರಿಯಲ್ಲಿ ರಮೇಶ್ ಡಾಕ್ಟ್ರ್ ಇದ್ದಾರೆ, ಗೌರ್ಮೆಂಟ್ ಡಾಕ್ಟ್ರು, ಅವ್ರ ಥರ ಕಳಿಸಿದ್ವಿ. ಅವ್ರು ಸರ್ ಈ ಥರ ಏನೋ ಬ್ಲಾಡ್ರ್ ಈ ಥರ ಏನೋ ಇದಾಗಿರ್ಬೋದು, ನಾನು shivamogga ಪಶುಪಾಲ ಇದು ಹಾಸ್ಪಿಟ್ಲಿದೆ, ಅಲ್ಲಿ ಹೋಗು, ಎಲ್ಲ ಉಚಿತ ಇದೆ, ಅವರು ಎಲ್ಲ ಸ್ಕ್ಯಾನಿಂಗ್ ಗೀನಿಂಗ್ ಮಾಡಿಬಿಟ್ಟು ಅದೇನು ಹೇಳ್ತಾರೆ, ಆಮೇಲೆ ಬೇಕಾದ್ರೆ ಟ್ರೀಟ್ಮೆಂಟ್ ಮಾಡೋಣ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಬಂದಿದೆ ಸರ್. ಎಲ್ಲ ಇವಾಗ ಸ್ಕ್ಯಾನಿಂಗ್ ಮಾಡಿಬಿಟ್ಟು ಹೇಳಿದರೆ ಮೂತ್ರ ಎಲ್ಲ ಸ್ವಲ್ಪ ಹೊರಗೆ ತೆಗ್ದಿದ್ದಾರೆ, ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ತೆಗ್ದಿದ್ದಾರೆ. ಈಗ ಮೆಡಿಷನ್ ಅದಕ್ಕೆ ಎಲ್ಲ ಕೊಡ್ತಿದ್ದಾರೆ. ಅದು ಎಲ್ಲ ಬಾವೆಲ್ಲ ಇಳಿದ ಮೇಲೆ ಮತ್ತು ಬೇರೆ ಅದು ಮೂತ್ರ ಮತ್ತು ಬರಲಿಲ್ಲ ಅಂದರೆ ಅದೇನೋ ಇದಾಕಿಬಿಟ್ಟು ಮೂತ್ರ ತೆಗೆದ್ಬಿಟ್ಟು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಸುಸಜ್ಜಿತ ಹಾಸ್ಪಿಟ್ಲ್ ಮಾಡಿದ್ದಾರೆ. ಒಂದು ನಾಗರಿಕರಿಗೆ, ನಮ್ಮ ಏನು ದನ ಜಾನುವಾರುಗಳು ಸಾಕೋರಿಗೆ ಒಳ್ಳೆಯ ಉತ್ತಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಾನು ಫಸ್ಟ್ ಟೈಮ್ ಬಂದಿರೋದು, ಮುಂಚೆ ಎಲ್ಲ ಬಂದಿದ್ದರೆ ಹೇಳ್ಬೋದಿತ್ತು ಇನ್ನು. ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಉತ್ತಮ, ಎಲ್ಲರೂ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಯಾವುದೇ ಒಂದು ಇದಿಲ್ಲ ಸರ್, ಉತ್ತಮ ಇದೆ ಸರ್.
ಹೆಸರು ಡಾಕ್ಟರ್ ಬಸವೇಶ್ ಹೂಗಾರ್ ಅಂತೇಳಿ, ನಾನಿಲ್ಲಿ ಉಪನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದು ನಮ್ಮದು ಜಿಲ್ಲಾ ಪಶು ಆಸ್ಪತ್ರೆ, ಅಂದರೆ ಜಿಲ್ಲಾ ಪಾಲಿಕ್ಲಿನಿಕ್ ಅಂತೇಳಿ ಇಡೀ ಜಿಲ್ಲೆಯ ಒಂದು ಅತ್ಯಂತ ಸುಸಜ್ಜಿತ ಆಸ್ಪತ್ರೆ ಇದು. ಇದಕ್ಕೆ ನಾವು ರೆಫರಲ್ ಆಸ್ಪತ್ರೆ ಅಂತಲೂ ಕೂಡ ಕರಿತೀವಿ. ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮ ಸ್ಥಳೀಯವಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪಶುವೈದ್ಯಾಧಿಕಾರಿಗಳು ಅವರು ತಮ್ಮ ಎಷ್ಟು ಇದೆ ಅಲ್ಲಿ ಸೌಲಭ್ಯ ಅಷ್ಟು ಚಿಕಿತ್ಸೆ ಮಾಡಿ, ಅವರಿಂದ ಆಗದೇ ಇದ್ದಾಗ ನಮ್ಮ ಈ ಒಂದು ಸುಸಜ್ಜಿತ ಆಸ್ಪತ್ರೆಗೆ ಅವರು ಕೇಸ್ಗಳನ್ನ ರೆಫರ್ ಮಾಡ್ತಾರೆ. ರೆಫರ್ ಮಾಡಿದಾಗ ನಾವು ಅದಕ್ಕೆ ಏನು ಬೇಕಾಗುತ್ತೆ ಅದೆಲ್ಲ ಸೂಕ್ತ ಚಿಕಿತ್ಸೆ ಮಾಡ್ತೀವಿ. ನಮ್ಮಲ್ಲೇ ಒಟ್ಟು ನಾವಿಲ್ಲಿ 4 ಜನ ಇಲ್ಲಿ ನಾವು ತಜ್ಞ ಪಶುವೈದ್ಯರಿದ್ದೀವಿ. ಅದರಲ್ಲಿ ಶಸ್ತ್ರಚಿಕಿತ್ಸಾ ತಜ್ಞರಿದ್ದೀವಿ, ಗೈನಕಾಲಜಿ ತಜ್ಞರಿದ್ದೀವಿ, ಆಮೇಲೆ ಮೆಡಿಸಿನ್ ಚಿಕಿತ್ಸೆ ಮಾಡಲಿಕ್ಕೆ ತಜ್ಞರಿದ್ದೀವಿ. ನಮ್ಮಲ್ಲೇ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇದೆ, ಆಮೇಲೆ ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಇದೆ, ಸುಸಜ್ಜಿತವಾದಂಥ ಒಂದು ಶಸ್ತ್ರಚಿಕಿತ್ಸಾ ಕೊಠಡಿ ಇದೆ, ಆಮೇಲೆ ಒಂದು ಲ್ಯಾಬ್ ಇದೆ. ಮೂತ್ರ ಮತ್ತು ರಕ್ತ ಮತ್ತು ಅದಕ್ಕೆ ಸಗಣಿ ಮಲಮೂತ್ರಗಳೆಲ್ಲ ಪರೀಕ್ಷೆ ಮಾಡಲಿಕ್ಕೆ ಬೇಕಾದಂಥ ಸುಸಜ್ಜಿತವಾದಂಥ ಒಂದು ಪ್ರಯೋಗಶಾಲೆ ಇದೆ ನಮ್ಮಲ್ಲೇ. ಜೊತೆಗೆ ಈಗ ಹೊಸದಾಗಿ ಒಂದು ಎಕ್ಸ್ರೇ ಮಷಿನ್ ಕೂಡ ಬಂದಿದೆ. ಅದು ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಅದು ಕೂಡ ನಾವು ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಥರ ಏನೋ ಮೂಳೆ ಮುರಿತ ಏನಾರು ಇದ್ದರೆ ಅವನ್ನ ನಾವು ಎಕ್ಸ್ರೇ ಮೂಲಕ ಅದನ್ನು ಪತ್ತೆ ಹಚ್ಚಿ ಅದಕ್ಕೆ ಬೇಕಾದಂಥ ಒಂದು ಸೂಕ್ತ ಶಸ್ತ್ರಚಿಕಿತ್ಸೆನ ನಾವು ಇಲ್ಲಿ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಈ ಆಸ್ಪತ್ರೆ ಸುಸಜ್ಜಿತವಾಗಿದೆ. ಈಗ ಜಾನುವಾರು ಪಾಲಕರಿಗೆ ಈ ಇಡೀ ಜಿಲ್ಲೆ ಯಾವ ಮೂಲೆಯಿಂದ ಬೇಕಾದರೂ ಅವ್ರು ಇಲ್ಲಿ ಬಂದು ಚಿಕಿತ್ಸೆ ತಗೊಳ್ಬೋದು. ಬಟ್ ಒಂದೇನಂದರೆ ಫಸ್ಟ್ ಅವರು ಅಲ್ಲಿ ಪ್ರಾಥಮಿಕವಾಗಿ ತಮ್ಮ ಹತ್ತಿರದಲ್ಲಿರ್ತಕ್ಕಂಥ ಪಶು ಚಿಕಿತ್ಸಾಲಯ ಅಥವಾ ಪಶು ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ತಗೊಂಡು ಅಲ್ಲಿಂದ ಅವರಿಗೆ ಅವು ಆಗಲ್ಲ, ಅಲ್ಲಿರ್ತಕ್ಕಂಥ ಸೌಲಭ್ಯಗಳು ಸಾಕಾಗಲ್ಲ ಅಂದಾಗ ಅದನ್ನು ನಮ್ಮಲ್ಲಿ ಇಲ್ಲಿಗೆ ನಮಗೆ ರೆಫರ್ ಮಾಡಿ ಕಳಿಸ್ಕೊಟ್ರೆ ನಾವಲ್ಲಿ ಅದಕ್ಕೆ ಬೇಕಾದಂಥ ಏನೇ ಸೂಕ್ತ ಚಿಕಿತ್ಸೆ ಇರ್ಬೋದು, ಶಸ್ತ್ರಚಿಕಿತ್ಸೆ ಇರ್ಬೋದು, ಅದನ್ನು ನಾವಿಲ್ಲಿ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ನಮ್ಮಲ್ಲಿದೆ. ನಮ್ಮದು ಮಾಡ್ಯುಲರ್ ಆಪ್ರೇಷನ್ ಥಿಯೇಟ್ರ್ ಇದೆ, ಅಂದರೆ ಅತ್ಯಂತ ಸುಸಜ್ಜಿತವಾದಂಥ ಆಪ್ರೇಷನ್ ಥಿಯೇಟ್ರು.
ಸರ್, ಒಂದು ನಿಮಿಷ.
ಅದು ಈಗ ಸಣ್ಣ ಪ್ರಾಣಿಗಳಾದಂಥ ನಾಯಿ ಮತ್ತು ಬೆಕ್ಕುಗಳನ್ನು ಮನುಷ್ಯರ ಆಸ್ಪತ್ರೆಯಲ್ಲಿ ಏನು ಸೌಲಭ್ಯಗಳಿರ್ತವೆ ಅದು ಎಲ್ಲ ರೀತಿಯಂಥ ಸುಸಜ್ಜಿತವಾದಂಥ ಸೌಲಭ್ಯ ಇದೆ. ಅಲ್ಲಿ ಹವಾನಿಯಂತ್ರಣ ಕೊಠಡಿ ಕೂಡ ಇದೆ. ಆಮೇಲೆ ಹೈಡ್ರಾಲಿಕ್ ಆಪ್ರೇಷನ್ ಥಿಯೇಟ್ರ್ ಇದೆ. ಆಮೇಲೆ ವಿದೇಶದಿಂದ ಆಮದು ಮಾಡ್ಕೊಂಡಂಥ ಒಳ್ಳೆ ಕ್ವಾಲಿಟಿಯ ಒಂದು ಅನಸ್ತೀಷಿಯಾ ಮಷಿನ್ ಇದೆ. ಆಮೇಲೆ ಬೇಕಾದಂಥ ಎಲ್ಲ ಒಂದು ಶಸ್ತ್ರಚಿಕಿತ್ಸೆ ಕೊಠಡಿಗೆ ಏನು ಬೇಕು ಎಲ್ಲ ಸೌಲಭ್ಯಗಳು ನಮ್ಮಲ್ಲಿ ರೆಡಿ ಇದ್ದಾವೆ. ಮತ್ತು ನಾವೀಗ ಅದನ್ನು ಮಾಡಲಿಕ್ಕೆ ತಜ್ಞರು ಇರೋದ್ರಿಂದ ನಾವೆಲ್ಲ ರೀತಿಯ ಶಸ್ತ್ರಚಿಕಿತ್ಸೆಗಳನ್ನು ನಮ್ಮ ಒಂದು ಈ ಆಸ್ಪತ್ರೆಯಲ್ಲಿ ಮಾಡ್ತಾಯಿದ್ದೀವಿ. ದಯಮಾಡಿ ಅದನ್ನು ಜಾನುವಾರುಗಳ ಮಾಲೀಕರು ಅದನ್ನು ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ನನ್ನ ಎಲ್ಲರಲ್ಲಿ ಒಂದು ವಿನಂತಿ. ನಮ್ಮ ಇಡೀ ಜಿಲ್ಲೆಯಲ್ಲಿ ಯಾವುದೇ ಆಸ್ಪತ್ರೆಯಲ್ಲಿ ನಮ್ಮ ಡಾಕ್ಟ್ರುಗಳಿಗೆ ತೋರಿಸಿದಾಗ ಅವರು ನಮ್ಮೆಲ್ಲರದ್ದು ನಮ್ಮ ದೂರವಾಣಿ ಸಂಖ್ಯೆ ಇರುತ್ತೆ ನಮ್ಮಲ್ಲೇ. ಅವರು ನಮ್ಮ ಮೂಲಕ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರು ಕಳಿಸ್ಕೊಟ್ರೆ ನಮ್ಮಲ್ಲಿ ಇಲ್ಲಿ ಏನಾಗಿದೆ ಅಂತಂದರೆ ನಮಗೆ ಬೇರೆ ಇನ್ನೂ ಸಹಾಯಕ ಸಿಬ್ಬಂದಿ ಕೊರತೆ ಇರೋದ್ರಿಂದ ಬೆಳಗ್ಗೆ 9ರಿಂದ ಸಂಜೆ 4ರವರೆಗೂ, ಅಂದರೆ ಸರ್ಕಾರದ ನಿಯಮಗಳ ಪ್ರಕಾರ ನಮ್ಮ ಕೆಲಸದ ಅವಧಿ ಇರೋದು ಬೆಳಗ್ಗೆ 9ರಿಂದ ಸಂಜೆ 4ರವರೆಗೂ, ಅಂದರೆ ಮಧ್ಯೆ 1 ಗಂಟೆ ಲಂಚ್ ಅವರ್ ಇರುತ್ತೆ. ಈ ಅವಧಿನಲ್ಲಿ ಯಾವಾಗಲೇ ಬಂದರೂ ಕೂಡ ನಾವು ಅದಕ್ಕೆ ಬೇಕಾದಂಥ ಎಲ್ಲ ಸೂಕ್ತ ಶಸ್ತ್ರಚಿಕಿತ್ಸೆನ ಮಾಡ್ತೀವಿ. ಆಮೇಲೆ ತುರ್ತು ಸಂದರ್ಭದಲ್ಲೂ ಕೂಡ ನಾವು ಅನಿವಾರ್ಯ ಇದ್ದಾಗ ಅದನ್ನು ಡೋರ್ ಸರ್ವಿಸ್, ಅಂದರೆ ನಾವು ಮನೆ ಬಾಗಿಲಿಗೆ ಚಿಕಿತ್ಸೆ ನೀಡೋಂಥ ವ್ಯವಸ್ಥೆ ಕೂಡ ನಮ್ಮಲ್ಲೇ ಇದೆ.
ಈ ಮುಂದಿಡಿ.
ಉಗುರು ಒಳಗಡೆ ಸಿಗ್ತದೆ. ಕಟ್ಟಾಗಿದೆ ಅಂತ. ಇನ್ನೊಂದು 15 ದಿವಸ ಬಿಟ್ಟು ಮತ್ತೊಂದು ರೌಂಡ್ ಕಟ್ ಮಾಡಿಸ್ಕೊಂಡು.
ಗಟ್ಟಿ.
ನಡಿ ನಡಿ ಮುಂದೆ.